ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ತಾಲೂಕಿನ ಅಯ್ಯಪ್ಪ ನಗರ ವಿದ್ಯಾನಗರದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮಂದಿರದಲ್ಲಿ ದಿನಾಂಕ ಹದಿನಾರು ಡಿವಿಷನ್ ಹನ್ನೊಂದು ಡಿವಿಷನ್ ಎರಡು ಸಾವಿರ ಇಪ್ಪತ್ನಾಲ್ಕು ಶನಿವಾರರಂದು ಎಂಬತ್ತು ಜನ ಭಕ್ತಾದಿಗಳು ಶ್ರೀ ಅಯ್ಯಪ್ಪ ಸ್ವಾಮಿಗಳ ಮಾಲಾಧಾರವನ್ನು ಶ್ರೀ ಶಿವದಾಸ ಗುರುಸ್ವಾಮಿರವರ ನೇತೃತ್ವದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲವನ್ನು ಭಕ್ತರಿಗೆ ಧರಿಸಲಾಯಿತು. ಶ್ರೀ ಅಯ್ಯಪ್ಪ ಸ್ವಾಮಿ ಮೂರ್ತಿಗೆ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಕಾರಟಗಿ, ಹಣವಾಳ, ಶ್ರೀರಾಮನಗರ, ಕೋಟೆಯ ಕ್ಯಾಂಪ್, ಧನಪುರ, ಮರಳಿ ಇನ್ನೂ ಅನೇಕ ಗ್ರಾಮಗಳಿಂದ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಅಯ್ಯಪ್ಪ ಸ್ವಾಮಿಗೆ ಪುನೀತರಾದರು. ಈ ಸಂದರ್ಭದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮೂಲ ಗುರುಗಳಾದ ಶ್ರೀ ಶಿವದಾಸ ಗುರುಸ್ವಾಮಿ, ಎಸ್ ವೆಂಕಟಸ್ವಾಮಿ ಗುರುಸ್ವಾಮಿಗಳು, ಜಿ ನಾಗೇಶ ಸ್ವಾಮಿ, ಹೇರೂರು ನರೇಶ ಸ್ವಾಮಿ, ಶ್ರೀರಾಮನಗರ ಮಹಾದೇವಪ್ಪ ಸ್ವಾಮಿ, ಮಹಾಂತೇಶ ಸ್ವಾಮಿ ಇನ್ನೂ ಅನೇಕ ಸ್ವಾಮಿಗಳು ಪಾಲ್ಗೊಂಡಿದ್ದರು.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ತಲೆಯಲ್ಲಿ ಅಯ್ಯಪ್ಪನ ತುಂಬಿದ ಅವನೇನು, ಓ ಗುರುಸ್ವಾಮಿ ಇಷ್ಟೆಲ್ಲ ಮಾಡ್ತಾರೆ, ನಾವು ಯಾಕೆ ಸ್ವಾಮಿ ಶರಣು ಹೇಳ್ಬಾರ್ದು, ನೀವು ಹೇಳ್ಬೇಕು.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಅದಕ್ಕೆ ನಾನು ಒನ್ ಅವರ್ ನೀವು ಮಾಡಿ, ನೀವು ಎಷ್ಟು ಭಜನೆ ಮಾಡ್ತೀರಿ ನಿಮ್ಮ ಆರೋಗ್ಯ ಅಷ್ಟು ಡೆವಲಪ್ಮೆಂಟ್ ಆಗುತ್ತೆ.
ರಘುಕುಲ ತಿಲಕ ರಘುರಾಮಚಂದ್ರ ಸೀತಾಪತೆ ಶ್ರೀರಾಮಚಂದ್ರ.
ಹಾಂ, ತಪ್ಪು ತಿಳ್ಕೊಬೇಡಿ. ಇನ್ನು ಎಲ್ಲ ಕಾರ್ಯಕ್ರಮ ಅರ್ಧ ತಾಸು ಮುಗಿಸಿ ಮಾಡಿ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಯದುಕುಲಭೂಷಣ ಯಶೋದನಂದನ ರಾಧಾಪತೆ ಗೋಪಾಲಕೃಷ್ಣ. ಯದುಕುಲಭೂಷಣ ಯಶೋದನಂದನ ರಾಧಾಪತೆ ಗೋಪಾಲಕೃಷ್ಣ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
కుండలిభూషణ కైలాసవాస గౌరీపతే శివ శంభో శంకర. కుండలిభూషణ కైలాసవాస గౌరీపతే శివ శంభో శంకర. ఆదిశేష అనంత శయన శ్రీనివాಸ ಶ್ರೀ ವೆಂಕಟೇಶ. ಸಾಗರ ಲಂಘನ ಶ್ರೀರಾಮದೂತ ಅಂಜನಿ ಪುತ್ರ ಶ್ರೀ ಆಂಜನೇಯ. ಸಾಗರ ಲಂಘನ ಶ್ರೀರಾಮದೂತ ಅಂಜನಿ ಪುತ್ರ ಶ್ರೀ ಆಂಜನೇಯ. ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಕಾಯಿ ಒಂದೇ ಮುದ್ರಕಾಯಿ ಅಂತಾರೆ, ಇದು ಮುದ್ರ ಮಾಲೆ ಅಂತಾರೆ. ನೀವು ಒಂದಾಕಿ ಕಂಟಿನ್ಯೂ ಮಾಡ್ಬೋದು, ಆದರೆ ಮೂರ ಇದು ಕೆಟ್ಟಬೇಕು ಗುರುಕ್ಕೆ. ಇಲ್ಲ ಏಳೆ ಮಾಲೆ ಹಾಕ್ಬೇಕಂದ್ರೆ ಬುಧವಾರ ಬರ್ರಿ ಹಾಕಿ. ಒಂದೇ ಸಾರಿ ಏಳೆ ಮಾಲೆ ಹಾಕಿದರೆ ನಿಮ್ಮದು ಮುದ್ರ ಮಾಲೆ ಯಾವುದು, ಅದು ಹೆಂಗೆ ಮುದ್ರಕ್ಕೆ ಹಾಕಬೇಕು, ಮುದ್ರಕಾಯಿ ತುಂಬಬೇಕು, ತುಪ್ಪ ತುಂಬಬೇಕು.
ಶ್ವೇತಾಂಬರಧರ ಶ್ರೀ ಚಿದ್ವಿಲಾಸ ಶಿರಿಡೀಪತೆ ಶ್ರೀ ಸಾಯಿನಾಥ.
ಯಾರು ಏನಾದ್ರು ಮಾಡ್ತಾರೆ ಅಂದ್ರೆ ನೀವು ನಮ್ಮ ಗುರು ಹಿಂಗೆ ಮಾಡ್ತಾರೆ ಅಂತ ಕೇಳಬೇಕು. ಇದು ಅರ್ಥ ಇಷ್ಟೇ.
ಶ್ವೇತಾಂಬರಧರ ಶ್ರೀ ಚಿದ್ವಿಲಾಸ ಶಿರಿಡೀಪತೆ ಶ್ರೀ ಸಾಯಿನಾಥ.
ಯಾರೇ ಆಗಲಿ ನಮ್ಮಲ್ಲಿ ಎಲ್ಲ ಒಂದೇ ಮಾಲೆ, ಎರಡು ಮಾಲೆ ಹಾಕೋಬಹುದು, ಇಲ್ಲಂತಿಲ್ಲ. ಅದು ನಿಮ್ಮ ಒಂದು ಧೈರ್ಯ, ಕಟ್ಟಿರ್ಬೇಕು, ಆರಾಮಿರ್ಬೇಕು.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ನಿಮ್ಮ ಗುರುಸ್ಥಾನ ಕೇಳಿದ್ರೆ ಆ ಮೂರು ಜಗ ಹಾಕಿ ಮೂರು ಜಗ ದಾರ ಕಟ್ಟಿ ಕೊಡ್ತಾರೆ, ಅಲ್ಲಿ ಅಲ್ಲಿ ಮಾಡಿಕೊಳ್ಳಿ.
ಆದಿಶೇಷ ಅನಂತ ಶಯನ ಶ್ರೀನಿವಾಸ ಶ್ರೀ ವೆಂಕಟೇಶ.
ಅಲ್ಲಂದ್ರೆ ಬುಧವಾರ ಬಾರಿ ಹಾಕಿ ಕೊಡ್ತೀವಿ. ಅದು ಕಟ್ಟಿ.
ಸ್ವಾಮಿ.
కలియుగ దేవా కరుణించరావా మంగాపతే శ్రీ వెంకటేశ. కలియుగ దేవా కరుణించరావా మంగాపతే శ్రీ వెంకటేశ. ఆదిశేష అనంత శయన శ్రీనివాస శ్రీ వెంకటేశ.
ఆదిశేష అనంత శయన శ్రీనివాస శ్రీ వెంకటేశ.
ఆదిశేష అనంత శయన శ్రీనివాస శ్రీ వెంకటేశ.
ఆదిశేష అనంత శయన శ్రీనివాస శ్రీ వెంకటేశ.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ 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 పాహి మాం శ్రీనివాస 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 రక్ష మాం.
వెంకటేశ పాహి మాం శ్రీనివాస రక్ష మాం శ్రీనివాస పాహి మాం వెంకటేశ రక్ష మాం.
వెంకటేశ పాహి మాం శ్రీనివాస రక్ష మాం శ్రీనివాస పాహి మాం వెంకటేశ రక్ష మాం.
ఓం స్వామియే శరణమయ్యప్ప.
ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ. ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ. ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ.
ಸ್ವಾಮಿಯೇ ಸ್ವಾಮಿಯೇ ಗುರುನಾಥನೇ ಗುರುನಾಥನೇ ಗುರುನಾಥನೇ.
ಒಂದಾಂ ತಿರುಪಡಿ ಶರಣ ಪೊನ್ನಯ್ಯಪ್ಪ, ತಿರುಪಡಿ ಶರಣ ಪೊನ್ನಯ್ಯಪ್ಪ, ತಿರುಪಡಿ ಶರಣ ಪೊನ್ನಯ್ಯಪ್ಪ, ತಿರುಪಡಿ ಶರಣ ಪೊನ್ನಯ್ಯಪ್ಪ.
ಆದರೂ ಶರಣಮಿಲ್ಲಯ್ಯಪ್ಪ, ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯ. ಆನಂದ ಗುರು ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಸಚ್ಚಿದಾನಂದ ಗುರು ಸಚ್ಚಿದಾನಂದ ತಿರುಪಡಿ ಶರಣ ಪುನಯ್ಯಪ್ಪ ನಾಲಾಂ ತಿರುಪಡಿ ಶರಣ ಪುನಯ್ಯಪ್ಪ ನಾಲಾಂ ತಿರುಪಡಿ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ. ಓಂ ಗುರುನಾಥ ಸದ್ಗುರುನಾಥ ಓಂ ಗುರುನಾಥ ಸದ್ಗುರುನಾಥ ಓಂ ಗುರು ಸದ್ಗುರು ಜಯ ಗುರುನಾಥ ಓಂ ಗುರು ಸದ್ಗುರು ಜಯ ಗುರುನಾಥ ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಸಚ್ಚಿದಾನಂದ ಆರಾಮ್ ತಿರುಪಡಿ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ. ಓಂ ಗುರುನಾಥ ಸದ್ಗುರುನಾಥ ಓಂ ಗುರುನಾಥ ಸದ್ಗುರುನಾಥ ಓಂ ಗುರು ಸದ್ಗುರು ಜಯ ಗುರುನಾಥ ಓಂ ಗುರು ಸದ್ಗುರು ಜಯ ಗುರುನಾಥ ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು ಓಂ ಗುರು ಸಚ್ಚಿದಾನಂದ ಸಚ್ಚಿದಾನಂದ ಗುರು ಸಚ್ಚಿದಾನಂದ. ಏಳಾಂ ತಿರುಪಡಿ ಶರಣ ಪುನಯ್ಯಪ್ಪ ಏಳಾಂ ತಿರುಪಡಿ ಶರಣ ಪುನಯ್ಯಪ್ಪ ಎಂಟಾಂ ತಿರುಪಡಿ ಶರಣ ಪುನಯ್ಯಪ್ಪ ಎಂಟಾಂ ತಿರುಪಡಿ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣಂ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣಂ ಪುನಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ ಸ್ವಾಮಿಯಲ್ಲಾದ ಸದ್ಗುರುನಾಥ ಓಂ ಗುರು ಸದ್ಗುರು ಜಯ ಗುರುನಾಥ ಓಂ ಗುರು ಸದ್ಗುರು ಜಯ ಗುರುನಾಥ ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಸಚ್ಚಿದಾನಂದ ಗುರು ಸಚ್ಚಿದಾನಂದ. ಒಂಬತ್ತಾಂ ತಿರುಪಡಿ ಶರಣ ಪುನಯ್ಯಪ್ಪ ಒಂಬತ್ತಾಂ ತಿರುಪಡಿ ಶರಣ ಪುನಯ್ಯಪ್ಪ ಹತ್ತಾಂ ತಿರುಪಡಿ ಶರಣ ಪುನಯ್ಯಪ್ಪ ಹತ್ತಾಂ ತಿರುಪಡಿ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ ಸ್ವಾಮಿಯೇ ಶರಣಂ ಶರಣ ಪುನಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ ಸ್ವಾಮಿಯಲ್ಲಾದರೂ ಶರಣಮಿಲ್ಲಯ್ಯಪ್ಪ. ಓಂ ಗುರುನಾಥ ಸದ್ಗುರುನಾಥ ಓಂ ಗುರುನಾಥ.
జ్యోతి పందళ రాజ్యమునకు జ్యోతి అన్ని జ్యోతులు నీవయ్యా.
ಮಕರ ಜ್ಯೋತಿ
ಅಯ್ಯಪ್ಪ, ಕಾಂತಮಲ ಜ್ಯೋತಿ ಅಯ್ಯಪ್ಪ, ಕರ್ಪೂರ ಜ್ಯೋತಿ ಅಯ್ಯಪ್ಪ. ನೀಲಿ ವಸ್ತ್ರಧಾರಿ ನೀವಯ್ಯ, ನೀಲಿಮಲೆ ವಾಸುಡು ನೀವಯ್ಯ, ಶಬರಿಯ ಪೀಠಮೆ ನೀವಯ್ಯ. ಕಾಂತಮಲ ಜ್ಯೋತಿ ಅಯ್ಯಪ್ಪ, ಕರ್ಪೂರ ಜ್ಯೋತಿ ಅಯ್ಯಪ್ಪ. ಅಚ್ಚಂಗೋವಿಲಲೊಕ ಜ್ಯೋತಿ, ಆರ್ಯಂಗಾವಿಲಲೊಕ ಜ್ಯೋತಿ, ಕುಳತೊರು ಕುಳಲು ఒక ಜ್ಯೋತಿ, అన్ని జ్యోతులు నీవయ్యా. ಕಾಂತಮಲ ಜ್ಯೋತಿ ಅಯ್ಯಪ್ಪ, ಕರ್ಪೂರ ಜ್ಯೋತಿ ಅಯ್ಯಪ್ಪ. ಗಜಮುಖ ಸೋದರ ರಾವಯ್ಯ, షణ్ముఖ సోదర రావయ్యా, శరణంటూ నిన్ను అయ్యా, మమ్మల్ని కాపాడు రావయ్యా.
ಹೋಗಿ ಒಂದು ನಿಮಿಷ ಸ್ವಾಮಿ, ಪೂಜಾ ಮನೆಯಲ್ಲಿ ಪೂಜೆ ಮಾಡಿಸಬೇಕಂದ್ರೆ ನೀನು ಅವ್ರು ಕಾರು ಹೋದರೆ ಮನೆ ಶಬರಿಮಲೆ ನೋಡಿ ದಾರಿಯಲ್ಲಿ ಮಕ್ಕಂಡು ಬರ್ಬೇಕಂದ್ರೆ ಆರು ಸಾವಿರ ಕೊಡಬೇಕು. ಇದೆಲ್ಲ ಪ್ರಾಬ್ಲಮ್ ಇದೆ. ನೀವೇನಾದ್ರು ಐಡಿಯಾ ಬೇಕಂದ್ರೆ ಇಲ್ಲಿ ಬರ್ರಿ, ಐಡಿಯಾ ಕೊಡ್ತೀವಿ, ಸೆಲೆಕ್ಷನ್ ನಿಮ್ಮದು. ಈ ತಿಂಗಳು ಮೂವತ್ತನೇ ತಾರೀಕೆ ಕಾಟಿಯಲ್ಲಿ ಪೂಜೆ ಇದೆ. ಹಾಲಿನ ಸೇವೆ ಮಾಡ್ತಾರೆ, ಮೊಸರು ಕೊಡ್ತಾರೆ, ಊಟ ಕೊಡ್ತಾರೆ, ಶಬರಿಮಲೆ ಕೊಡ್ತಾರೆ, ಇವತ್ತು ಕೊಡ್ತಾರೆ, ನಿಮಗೆ ಚಾಕು ಕೊಡ್ತಾರೆ. ನಿಮ್ಗಂದ್ರೆ ಅಯ್ಯಪ್ಪನಿಗೆ ಅವ್ರ ಮನೆಯಲ್ಲೇ ಪೂಜೆ ಇಟ್ಕೊಂತಾರೆ. ಅದೇ ಥರ ನಮ್ಮ ಇದು ಬೋರ್ ಅವನು ಪೂಜೆ ಮಾಡ್ತಾರೆ. ಇನ್ನೇನು ಡೇಟ್ ಕನ್ಫರ್ಮ್ ಆಗಿಲ್ಲ ಅವರು. ನಾವು ಹದಿನೈದು ಹದಿಮೂರು ಅದರಿಂದೆಲ್ಲ ದೇಶ ಕಂಬಳಿ ಇದೆ, ಅದಕ್ಕೆ ಬೇರೆ ಡೇಟ್ ಕೊಡಿರ್ತೀವಿ. ಯಾರಾದ್ರು ಬೇಕಂತೆ ಬಂದು ಸಮಾಧಾನ ಬಂದು ಇದ್ದು ಮಾಡಿಕೊಳ್ಳರಿ. ಖರ್ಚು ಜಾಸ್ತಿ ಮಾಡುವ ಬಟ್ಟೆ ಸಾಲ ಮಾಡಿ ಮಾಡಬೇಡಿ. ಒಂದು ದೀಪ ಹಚ್ಚಿರಿ ಒಳ್ಳೆಯದೇ, ನೂರು ದೀಪ ಹಚ್ಚಿರಿ ಒಳ್ಳೆಯದು. ಆಯ್ತಾ? ಹಾಂ, ಎಲ್ಲ ದೇವರ ಪದ ಆಗಬೇಕು. ಹಾಂ,
ಇರುಮುಡಿ ಕಟ್ಟು ಶಬರಿಮಲೆಗೆ, ಜೇನಭಿಷೇಕ ಮಣಿಕಂಠನಿಗೆ.
ಇರುಮುಡಿ ಕಟ್ಟು ಶಬರಿಮಲೆಗೆ, ಜೇನಭಿಷೇಕ ಮಣಿಕಂಠನಿಗೆ.
ಇರುಮುಡಿ ಕಟ್ಟು ಶಬರಿಮಲೆಗೆ, ಜೇನಭಿಷೇಕ ಮಣಿಕಂಠನಿಗೆ.
ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಕಾವನು ತಲೆಯನು ಪೊಗಳುತ್ತ ಕೊಂಡಾಡಿರೆ ಕರುಣಿಸಿ ಕಾಯುವ ಮಾಮಣಿ ಕಂಠ. ಹೊನ್ನುಲಿಯ ಕೂಡಿ ತನ್ಮಯನಾಗಿ ಬಂದು ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ.
ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
ಕಾನನ ನಡುವಲಿ ಕಲಿಯುಗ ವರದನಾಗಿ ಕಾಶಿಯ ಗೈದ ಮಾಮಣಿ ಕಂಠ. ಭಕ್ತರೆಲ್ಲ ಕೂಡಿ ತಮ್ಮನ್ನೇ ಮರೆತು ಬನ್ನಿ ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ.
ಇರುಮುಡಿ ಕಟ್ಟು ಶಬರಿಮಲೆಗೆ ಜೇನಭಿಷೇಕ ಮಣಿಕಂಠನಿಗೆ.
ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣಮಯ್ಯಪ್ಪ.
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 ಸ್ವಾಮಿ ಶರಣಮಯ್ಯಪ್ಪ ಶರಣಂ ಶರಣ.
ನಮ್ಮ ಅಯ್ಯಪ್ಪನಗರ ವಿದ್ಯಾನಗರ ಅಯ್ಯಪ್ಪ ದೇವಸ್ಥಾನದ ಇವತ್ತಿನ ಮಾಲಧಾರಣ ಕಾರ್ಯಕ್ರಮ ಈಗ ಮುಕ್ತಾಯ ಆಯಿತು.
ಸುಮಾರು ಅರವತ್ತರಿಂದ ಎಪ್ಪತ್ತು ಸ್ವಾಮಿಗಳು ಮಾಲೆ ಹಾಕಿದೆ ಅಂತ ಕಾಣ್ತದೆ. ಮತ್ತು ನಮ್ಮ ಸೀನಿಯರ್ ಸ್ವಾಮಿಗಳು ಲಿಂಗ್ಶುವರ್, ಕಾರ್ತಿಗೆ, Desai camp, Gangavathi, Baragur camp, Kanakagiri, Lingsugur ಈ ಥರ ಎಲ್ಲ ಜಾಗದಿಂದ ಬಂದಿದ್ದಾರೆ. ಅಯ್ಯಪ್ಪನ ಮಹಿಮೆ ಏನು ಅಂದರೆ, ಹನ್ನೆರಡು ವಯಸ್ಸು ಹುಡುಗ, ಹನ್ನೆರಡು ವಯಸ್ಸು ಹುಡುಗ, ಹದಿಮೂರು ಆಗೋದಲ್ಲ, ಹನ್ನೊಂದು ಆಗೋದಲ್ಲ, ಸ್ಟ್ಯಾಂಡ್ ಮಾಮಾಂಗ ಈ ಅಂತ. ಈ ಅಯ್ಯಪ್ಪ ಒಂದು ಪಿಕ್ಯೂಲಿಯರ್ ದೇವರು. ಅವರು ಕೊಟ್ಟು ನೋಡ್ತಾರೆ, ಅವ್ರು ಕಸ್ಕೊಂಡು ನೋಡ್ತಾರೆ. ಕೊಟ್ಟು ಎಲ್ಲ ನಾವು ತಗೊಂಡು ಸುಮ್ಮನೆ ಇಟ್ಟುಕೊಂಡು ಕುಂದ್ಕೊಂಡ್ಬಿಟ್ರೆ ಅವರು ವಾಪಸ್ ತಗೊಳ್ಳೋದು ಭಾಳ ಈಸಿಯಾಗಿ ತಗೊಳ್ತಾರೆ. ಸರಿಯಾದ ರೂಪಕ್ಕೆ ವೃದ್ಧ ಮಾಡಬೇಕು. ಅಡಿಗೆ ಮಾಡಿ ಊಟ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು. ಅಯ್ಯಪ್ಪನ ಒಳ್ಳೆ ಪಡ್ಕೋಬೇಕು. ತಾಯಿ ತಂದೆ ದೇವರು, ಅನಂತರ ಗುರು. ಈ ಥರ ನಾವು ಮಾಡಿಕೊಂಡು ಹೋದರೆ ಈ ಜಗನಲ್ಲಿ ಗುಡಿ ಕಟ್ಟಿ ಸಾರ್ವಜನಿಕರಿಂದ ವಸೂಲು ಮಾಡಿ ಈ ಸಲ ಜಗ ಕಟ್ಟಿ ಗುಡಿ ಕಟ್ಟಿ ಎಲ್ಲರಿಗೂ ಬಂದು ಹೋಗೋದಕ್ಕೆ ಅನುಕೂಲ ಮಾಡೋಕೆ ಮಂಡಲ ಪೂಜೆಗೆ ಎಲ್ಲ ಕಾರ್ಯಕ್ರಮ ಇಲ್ಲಿ ಮುಂದಿನಿಂದ ನಡೆಸತಕ್ಕಂಥ ಕಾರ್ಯಕ್ರಮ ಇದು. ಇಲ್ಲಿ ಮುಖ್ಯವಾಗಿ ಕಲ್ಗುಡಿ ಮೇಯ್ನ್, ಅನಂತರ ಬರಗೂರ್, ಅನಂತರ ಅನ್ವಾಲ್, ಅನಂತರ ದೇಶ ಕ್ಯಾಂಪ್, ಅನಂತರ ಕೋಟೆ ಕ್ಯಾಂಪ್, ಕನಕಗಿರಿ, ಲಿಂಗೇಶ್ವರ್, ಈ ಥರ ಎಲ್ಲ ಗ್ರಾಮಗಳಿದೆ. ಎಲ್ಲರೂ ಸೇವೆ ಮಾಡ್ತಾರೆ. ಒಬ್ಬರು ನೂರು ರೂಪಾಯಿ ಕೊಡ್ಬೋದು, ಒಬ್ಬರು ಐವತ್ತು ರೂಪಾಯಿ ಕೊಡ್ಬೋದು, ಒಬ್ಬರು ಐವತ್ತು ಸಾವಿರ ಕೊಡ್ಬೋದು, ಒಬ್ಬರು ಲಕ್ಷ ಕೊಡ್ಬೋದು. ನಮ್ಮ ದೇವಸ್ಥಾನದ ಮುಖ್ಯ ಖರ್ಚುಗಳು ಭಾಳ ಮಂದಿ ಇದ್ದಾರೆ. ನಮ್ಮ ಸ್ವಾಮಿ ಎಲ್ಲ ಅನುಕೂಲ ಮಾಡ್ತಾರೆ. ವಿದ್ಯಾನಿಕೇತನ್ ಸೂರ್ಯಬಾಬು ಸ್ವಾಮಿಗಳು, ನಾಗೇಶ್ ಸ್ವಾಮಿಗಳು, ಕಾಂಟ್ರಾಕ್ಟರ್ ಹರಿಬಾಬು ಹರಿಬಾಬು ಸಹ ದೇಶ ಕ್ಯಾಂಪ್, ಅವರೆಲ್ಲ ನಿಂದು ಅನ್ನದಾನ ಮಾಡಿಸೋದು ನೋಡಿದ್ರೆ ಏನಪ್ಪ ಅಷ್ಟು ಅಂತ ಕೇಳ್ತಾರೆ. ಬಟ್ ಭಕ್ತಿಲಿಂದ ಮಾಡ್ತಾರೆ. ಅದೇ ಈ ಧ್ವಜಸ್ತಂಭಕ್ಕೆ ಭಾಳ ಸೇವೆ ಮಾಡಿರ್ತಕ್ಕಂಥ ಎಲ್ಲ ಸ್ವಾಮಿಗಳಿದೆ. ಎಲ್ಲ ಸೂರ್ಯಬಾಬು ವಿದ್ಯಾನಿಕೇತನ್, ಹರಿಬಾಬು ದೇಶ ಕ್ಯಾಂಪ್ ಕಾಂಟ್ರಾಕ್ಟರ್, ಇವರೆಲ್ಲ ಮುಂದಿನಿಂದ ಮಾಡಿಸಿಕೊಟ್ಟಾರೆ. ನೀವೆಲ್ಲರೂ ನಡೆಸಿಕೊಂಡು ಹೋಗ್ಬೇಕು. ಈ ಗುಡಿಯ ನಂತರದ ಎಲ್ಲ ಸ್ವಾಮಿಗಳು ಸೇರಿ ಈ ಗುಡಿ ನಡೆಸಿಕೊಂಡು ಹೋಗಬೇಕು. ವೆಂಕಟೇಶ್ ಗುರುಗಳಿಗೆ ಅದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿರ್ತೀವಿ. ಆನಂತರ ಚಂದ್ರಕಾಂತ ಪೂಜಾರಿ ಸ್ವಾಮಿಗಳು ಈ ವಿದ್ಯಾನಗರ್ ವಿದ್ಯಾ ಶಾಲೆಯಲ್ಲಿ ಟೀಚರ್ ಇದ್ದವರು, ಅವರು ಒಳ್ಳೆಯವರಿದ್ದಾರೆ. ಅವರು ಚೆನ್ನಾಗಿ ಪೂಜೆ ಮಾಡಿಸಿಕೊಂಡು ಹೋಗ್ತಾರೆ. ಅವರೇ ಕೂಡ ವೆಂಕಟೇಶ ಸ್ವಾಮಿಗೆ ಸೇವೆ ಮಾಡಿ ಅವರ ಅನುಕೂಲ ನೋಡಿಕೊಂಡು ಮಾಡಿ ಎಲ್ಲರಿಗೂ ವರ್ಷ ವರ್ಷ ನಮಗೆ ಕೊಡ್ತಕ್ಕಂಥ ಸೇವೆ ಮಾಡ್ತಕ್ಕಂಥ ರೀತಿಯಲ್ಲೇ ಕೈಲಿ ಇಟ್ಟುಕೊಂಡು ವರ್ಷ ವರ್ಷ ಬೆಟ್ಟಾಗಿ ಹೋಗಿ ಬಂದ ಮೇಲೆ ಅವ್ರಿಗೆಲ್ಲ ಪ್ರಸಾದ ಕೊಡಬೇಕು. ಈ ಸೇವೆ ವೆಂಕಟೇಶ ಸ್ವಾಮಿನಿಂದ ಮಾಡಬೇಕು. ಅದೇ ಥರ ಚಿನ್ನಿಸ್ವಾಮಿ ಕಲಗುಡಿ ಇದ್ದಾರೆ, ಶೆಟ್ಟಿ ಸ್ವಾಮಿ ಇದ್ದಾರೆ, ಮತ್ತು ಎಲ್ಲ ಒಬ್ಬರ ಹೆಸರು ಹೇಳಬಾರ್ದು, ಎಲ್ಲರೂ ಇದ್ದಾರೆ. ನಮ್ಮ ಕನ್ಯಸ್ವಾಮಿಯವರು ಭಾಳ ದುಡಿತಾರೆ. ಅಯ್ಯಪ್ಪನ ಪ್ರಾರ್ಥನೆ ಮಾಡಿರಿ, ತಂದೆ ತಾಯಿಯ ನೋಡ್ರಿ, ಸಂಸಾರ ಮಾಡಿರಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ರಿ, ಪ್ರತಿಯೊಬ್ಬರು ಸದಾ ಇರ್ರಿ, ನಿಮ್ಮ ವಿದ್ಯಾಬುದ್ಧಿ ಬರಲಿ, ಮಕ್ಕಳಕ್ಕೆ ನಿಮ್ಮ ಕುಟುಂಬ ಅಭಿವೃದ್ಧಿಯಾಗಲಿ, ಈ ದೇಶ ಅಭಿವೃದ್ಧಿಯಾಗಲಿ, ಹಿಂದೂ ಧರ್ಮ ಕಾಪಾಡಿ. ಮುಂದೆಲ್ಲ ಹೇಳ್ತಾರೆ ಏನಂದರೆ, education is the most important of the life. ತಂದೆ ತಾಯಿ ನನ್ನ ನನ್ನ ಅಪ್ಪ ಅಮ್ಮ ಹೇಳಿದ್ರು, ಹಾಂ ಮಾಡಿರಿ, ನೀವು ಮಾಡ್ತೀವಿ. ಈಗ ಸ್ವಲ್ಪ ಮಂದಿ money is the most important of the life, ಅದು ತಾ ಇಲ್ಲ. ರೊಕ್ಕ ಇದ್ದರೆ ತಿಂಬಲಿಕ್ಕಾಗಲ್ಲ, ಭಕ್ತಿ ಇದ್ದರೆ ತಿನ್ಬೋದು. ಈ ಭಕ್ತಿ ಪೂರ್ವ ನಮ್ಮ ಗುಡಿಗೆ ಸೇವೆ ಮಾಡಬೇಕು. ಮಂಡಲ ಪೂಜೆ ಬರ್ತವೆ, ಎಲ್ಲ ಪೂಜೆಗಳಿದೆ, ನೀವು ಬರಬೇಕು. ಧ್ವಜ ಧ್ವಜ ಏರಿಸಬೇಕು. ನೀವೊಂದು ಹತ್ತು ದಿವಸಕ್ಕೊಳಗಾಗಿ ಎಲ್ಲರೂ ಆರಾಮಿರಲಿ, ಎಲ್ಲರೂ ಅಯ್ಯಪ್ಪ ಅನುಗ್ರಹ ಮಾಡಿ. ಗಂಗಾವತಿ ತಾಲೂಕಿರಲಿ, ಎಲ್ಲ ತಾಲೂಕಿರಲಿ, ಎಲ್ಲ ಭಕ್ತಾದಿಗಳು ಎಲ್ಲರೂ ಆರಾಮಿರಲಿ. ಸ್ವಾಮಿಯೇ.
ಇಂದು ಮಂಡಲ ವ್ರತ ಪ್ರಾರಂಭ. ತಿರುವೆಂಗಾಡು ದೇವಸ್ಥಾನಂ ಬೋರ್ಡ್ ಕೇರಳ ಪದ್ಧತಿಯಲ್ಲಿ ನಮ್ಮ ಗುರುಗಳಾದ ಶಿವದಾಸ್ ಗುರುಸ್ವಾಮಿಗಳು ಎಲ್ಲರಿಗೂ ಮಾಲೆ ಹಾಕಿ ಆ ಪದ್ಧತಿಯನ್ನು ಕಲಿಸಿಕೊಟ್ಟು ಇಷ್ಟುವರೆಗೆ ಬೆಳೆಸ್ಕೊಂಡು ಬಂದಿದ್ದಾರೆ. ಇದೇ ಥರನೇ ಮುಂದೆ ನಡೆಸ್ಕೊಂಡು ಹೋಗಬೇಕಾಗಿ ಕೇಳಿಕೊಳ್ಳುತ್ತೇವೆ. ಹಾಗೂ ರೈತರಿಗೂ ಉದ್ಯಮಿದಾರರಿಗೂ ಎಲ್ಲರಿಗೂ ಆ ಅಯ್ಯಪ್ಪನ ಕೃಪಕಟಾಕ್ಷಗಳು ಇರಬೇಕೆಂದು ಕೋರಿಕೊಳ್ಳುತ್ತೇವೆ. ಸ್ವಾಮಿಯೇ ಶರಣಮಯ್ಯ.
ನಾನು ಅರವತ್ತ್ಮೂರರಿಂದ ಶಬರಿಮಲೆ ಹೋಗತ್ತೇವೆ. ನೂರ ನಾಲ್ಕನೇ ನೂರ ಹದಿಮೂರನೇ ಸಾರಿ ಆಗದೆ ಮಾಲೆ ಹಾಕಿ ತೊಂಬತ್ತೆರಡು ಸಾರಿ ಹೋಗಿ ಬಂದೀನಿ. ಉಳಿದೆಲ್ಲ ಸಿವಿಲ್ ಹೋಗಿ ಬಂದೀನಿ. ಈ ನಮ್ಮ ಸರ್ವೀಸಿನಲ್ಲಿ ನಾನು ನಮ್ಮದು ಗುಡಿ, ಮೆಟ್ರಿ ಗುಡಿ, ಕಾರ್ತಿಯ ಗುಡಿ, ಇದಲ್ಲದೆ ಲಿಂಗೇಶ್ವರ ಗುಡಿ ಇದೆ, ಅದು ಬೇರೆ, ಅದು ನಾನೇ ಕಟ್ಸೀನಿ. ಆದರೆ ಇವಾಗ ಒಂದು ನನಗೆ ಭಾಳ ಸಂಕಟಕರವಾದ ಒಂದು ವಿಷಯ ಕಾರ್ತಿಕ ದೇವಸ್ಥಾನದ ವಿಷಯ. ಅದು ಸರಿಪಡಿಸಬೇಕು ನನ್ನ ಆಸೆ ಇದೆ. ನಮ್ಮ ಭಕ್ತಾದಿಗಳೆಲ್ಲರೂ ಅದು ಸರಿಪಡಿಸಬೇಕು ಅಂದರೆ ನಿಂದಾರೆ. ಅಲ್ಲಿ ಭಾಳ ಸೇವೆ ಮಾಡ್ತಾರೆ. ಈಗ ನಮ್ಮ ಗುಡಿಯಲ್ಲಿ ಎಷ್ಟು ಸೇವೆ ಮಾಡ್ತಾರೆ, ಅಲ್ಲಿ ಸಿವಿಲ್ ಸ್ವಾಮಿಗಳು ಕೂಡ ಭಾಳ ರೊಕ್ಕ ಕೊಡ್ತಾರೆ. ಆದರೆ ಮುಂದಿನ ನಡೆಸಿರ್ತಕ್ಕಂಥ ಒಂದು ಗುರುಗಳು, ಎಲ್ಲ ಗುರುಗಳು ಸೇರಿ, ಸಾರ್ವಜನಿಕ ಸೇರಿ ಒಂದು ಮೀಟಿಂಗ್ ಹಾಕಿ ಆದರೆ ಒಂದು ಲೈನ್ಗೆ ತರಬೇಕು ಅಂತ ನಾನು ವಿಚಾರ ಮಾಡೀವಿ. ಅಲ್ಲಿ ಸಾಹಿತ್ಯಕ್ಕೆ ರೊಕ್ಕ ಕೊಟ್ಟಿಲ್ಲ, ಗುಡಿ ಕಟ್ಟಿರೋಕ್ಕೊಬ್ಬರು ಸಾಲ ಕೊಟ್ಟಿದ್ದಾರೆ ಎರಡು ಲಕ್ಷ, ಆ ರೊಕ್ಕ ಕೊಟ್ಟಿಲ್ಲ, ತಿರುಗಿ ಕೊಡಬೇಕು. ಕೊಟ್ಟಿದ್ದವ್ರಿಗೆ ಕೊಡೋದಾಗಬೇಕು, ಕೊಟ್ಟಿದ್ದವ್ರಿಗೆ ಬಂದು ನಮಗೆ ಬೈಬಾರ್ದು. ಸೇವೆ, ಅಯ್ಯಪ್ಪ ಸೇವೆ ಮಾಡಬೇಕು. ನಾನು ಎಷ್ಟೋ ಸೇವೆ ಮಾಡಿ ಮೂರು ವರ್ಷ ಗಂಡು ಬಿಟ್ಟಿ, ಆದರೆ ಗುಡಿ ಆಗಿದೆ. ಆದರೆ ಆ ಸ್ವಾಮಿಗಳೆಲ್ಲ ಮುಂದೆ ನಡೆಸಬೇಕು, ನಮ್ಮ ಹಿಂದೂ ಧರ್ಮ ಉಳಿಸಬೇಕು. ಈ ಧರ್ಮ ಉಳಿದಿಲ್ಲ ಅಂದರೆ ಇನ್ನೊಂದು ಹತ್ತು ವರ್ಷಕ್ಕೊಳಗೆ ನಿಮ್ಮ ಜೈಲಿನಲ್ಲಿ ಇದ್ದಂಗೆ ಮನೆಯಲ್ಲಿ ಇರಬೇಕಾಗುತ್ತೆ. ನೀವು ಬರೀ ನಮ್ಮದೇ ಹಾಕಬೇಕು ಅಂದರೆ ತೊಂದರೆಗಳಾಗ್ತಾವೆ. ದೇವಾಗಿ ಹಿಂದೂ ಧರ್ಮ ಉಳಿಸಿ, ಕಾರ್ತಿಯ ಗುಡಿ ಉಳಿಸಿ. ಕಾರ್ತಿಯ ಗುಡಿ ಉಳಿಸುವಾಗ ಅಲ್ಲಿ ಇರತಕ್ಕಂಥ ಎಲ್ಲ ಸ್ವಾಮಿಗಳ ಸಮಾಧಾನವಾಗಿ ಒಂದು ಮೀಟಿಂಗ್ ಮಾಡಿ ನನ್ನೇ ಕರೆಸಿ ನಾನು ಬಂದು ನಂದು ಮಾಡಿಕೊಡ್ತೇನೆ. ಇದೆಲ್ಲ ನಾನು, ನೀನು, ದೊಡ್ಡವ, ಸಣ್ಣವ, ಬ್ರಾಹ್ಮಣ, ಹರಿಜನ ಇದೆಲ್ಲ ಇಲ್ಲ, ಎಲ್ಲರೂ ಒಂದೇ. ಅಯ್ಯಪ್ಪ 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 ವಿಚಾರ ಮಾಡಿ ಎಲ್ಲರೂ ಧೈರ್ಯವಾಗಿ ಇಳಿ. ಕಾರ್ಯ ಗುಡಿ ನಡೀತಾವ, ಎಲ್ಲ ಗುರುಗಳು ಸೇರಿ ಆ ಗುಡಿ ನಡೆಸಿಕೊಂಡು ಹೋಗ್ಬೇಕು ಅಂದ್ರೆ ದೇವರೇ ನಾನು ಪ್ರಾರ್ಥನೆ ಮಾಡ್ತೀನಿ. ಸ್ವಾಮಿಯೇ.